ನಿಮ್ಮ ಜೀವನದಲ್ಲಿ ತುಂಬ ಕಷ್ಟ ನಷ್ಟ ಉಂಟಾಗಿದ್ದಲ್ಲಿ ಆಂಜನೇಯ ಸ್ವಾಮಿಗೆ ಈ ರೀತಿ ಹರಕೆ ಮಾಡಿಕೊಳ್ಳಿ. ನಿಮ್ಮ ಸಮಸ್ಯೆಗಳೆಲ್ಲ ಕೇವಲ 3 ವಾರಗಳಲ್ಲಿ ಸಂಪೂರ್ಣವಾಗಿ ಪರಿಹಾರವಾಗುತ್ತದೆ. ನಂಬಿ ಬಂದ ಭಕ್ತರನ್ನು ಆಂಜನೇಯ ಸ್ವಾಮಿ ಎಂದಿಗೂ ಕೈ ಬಿಡುವುದಿಲ್ಲ. ಮಹಾರಾಮ ಭಕ್ತ, ಅಪ್ರತಿಮ ಸಾಹಸಿಯಾದ ಆಂಜನೇಯ ಸ್ವಾಮಿಯಲ್ಲಿ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು ಸ್ವಾಮಿ ಮೊರೆ ಹೋಗುವುದು ಬಹಳ ಒಳ್ಳೆಯದು. ದೇವರಿಗೆ ಕೆಲವರು ತಮ್ಮ ಕೆಲಸ ಆಗಲಿ ಎಂಬ ಕಾರಣಕ್ಕೆ ಹರಕೆ ಕಟ್ಟಿಕೊಳ್ಳುತ್ತಾರೆ. ತಮ್ಮ ಕೆಲಸ ಆದ ನಂತರ ಹರಕೆಗಳನ್ನು ತೀರಿಸುವುದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದ ಪದ್ಧತಿ. ಮೊದಲು ಆಂಜನೇಯ ದೇವಾಲಯಕ್ಕೆ ಹೋಗಿ ಅಥವಾ ಮನೆಯಲ್ಲಿಯೇ ಆಂಜನೇಯ ಸ್ವಾಮಿಯನ್ನು ನೆನೆದು ಸಂಕಲ್ಪ ಮಾಡಿಕೊಳ್ಳಬೇಕು. ಸಂಕಲ್ಪ ಎನ್ನುವುದು ಬಹಳ ಮುಖ್ಯ. ಸಂಕಲ್ಪ ಮಾಡದೆ ಹರಕೆ ಕಟ್ಟಿಕೊಳ್ಳಬಾರದು. ಇಲ್ಲ ಅಂದರೆ ಹರಕೆ ಕೂಡ ನೆರವೇರುವುದಿಲ್ಲ. ಮೊದಲಿಗೆ ಸಂಕಲ್ಪ ಮಾಡಿಕೊಂಡು ಹರಕೆ ಕಟ್ಟಿಕೊಳ್ಳಿ. ಸಂಕಲ್ಪ ಮಾಡಿಕೊಳ್ಳಲು ಶನಿವಾರ ಹಾಗೂ ಮಂಗಳವಾರ ತುಂಬ ಒಳ್ಳೆಯ ದಿನಗಳು. ಈ ದಿನಗಳು ಆಂಜನೇಯ ಸ್ವಾಮಿಯ ವಾರಗಳಾಗಿರುತ್ತವೆ. ಸಂಕಲ್ಪ ಮಾಡಿಕೊಂಡ ನಂತರ ಆಂಜನೇಯ ಸ್ವಾಮಿ, ನನಗೆ ಈ ರೀತಿ ಹಣಕಾಸಿನ ಸಮಸ್ಯೆ ಇದೆ, ಈ ಸಮಸ್ಯೆಯನ್ನು ನೀನು ಪರಿಹರಿಸಿದರೆ ನಾನು ನಿನಗೆ ನಿನ್ನ ದೇವಸ್ಥಾನಕ್ಕೆ ಬಂದು ಉದ್ದಿನ ವಡೆ ಹಾಗೂ ವೀಳ್ಯದೆಲೆಯ ಹಾರವನ್ನು ಹಾಕಿಸುತ್ತೇನೆ ಎಂದು ಹರಕೆ ಮಾಡಿಕೊಳ್ಳಬೇಕು. ಉದ್ದಿನ ವಡೆ ಹಾಗೂ ವೀಳ್ಯದೆಲೆಯ ಹಾರದಲ್ಲಿ ಉದ್ದಿನ ವಡೆಯ ಸಂಖ್ಯೆಯು 21, 48, 108 ಇದ್ದರೆ ಒಳಿತು. ಹಾಗೂ ವೀಳ್ಯದೆಲೆಯ ಹಾರದಲ್ಲಿ ವೀಳ್ಯದೆಲೆಯ ಸಂಖ್ಯೆಯು ಸಹ 21, 48 ಹಾಗೂ 108 ಇರಬೇಕು. ಕೆಲವು ದೇವಸ್ಥಾನಗಳಲ್ಲಿ ನಾವು ಮನೆಯಿಂದ ತೆಗೆದುಕೊಂಡು ಹೋದಂತಹ ಉದ್ದಿನ ವಡೆಯ ಹಾರವನ್ನು ದೇವರ ಮೂರ್ತಿಗೆ ಅರ್ಪಿಸುತ್ತಾರೆ. ಇನ್ನು ಕೆಲವು ಕಡೆ ದೇವಾಲಯಗಳಲ್ಲಿ ಆ ರೀತಿ ಮಾಡಲಾಗುವುದಿಲ್ಲ. ಬದಲಿಗೆ ಅರ್ಚಕರಲ್ಲಿ ಕೇಳಿಕೊಳ್ಳಬೇಕು, ನಾವು ಉದ್ದಿನ ವಡೆಯ ಹಾರದ ಮಾಲೆಯನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸುತ್ತೇವೆ ಎಂದು ಹರಕೆ ಕಟ್ಟಿಕೊಂಡಿದ್ದೇವೆ ಎಂದು ತಿಳಿಸಿದರೆ ಅರ್ಚಕರೇ ಸ್ವತಃ ಉದ್ದಿನ ವಡೆಯ ಹಾರದ ಮಾಲೆಯನ್ನು ತಂದಿಟ್ಟುಕೊಂಡಿರುತ್ತಾರೆ. ಅದಕ್ಕೆ ತಗಲುವ ವೆಚ್ಚವನ್ನು ನೀಡಿದರೆ ಸಾಕು. ಈ ರೀತಿಯಾಗಿ ಸ್ವಾಮಿಯಲ್ಲಿ ಹರಕೆ ಹೊತ್ತುಕೊಂಡು ನಮ್ಮ ಕಷ್ಟಗಳು ಕೆಲವೇ ವಾರಗಳಲ್ಲಿ ಪರಿಹಾರವಾಗುತ್ತವೆ. ಸುಖ, ಸಮೃದ್ಧಿ, ಯಶಸ್ಸು ನಮ್ಮದಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.